ಎಲ್ರಿಗೂ ನಮಸ್ಕಾರ. ಶ್ರೀಮತಿ ತಾರಾಮಣಿ, ರಾಣಿ ತಾರಾಮಣಿ ಇವರು ಪ್ರಧಾನಮಂತ್ರಿಯವರ ಸ್ವಸಹಾಯ ಯೋಜನೆ ಅಡಿಯಲ್ಲಿ ಆರ್ಥಿಕ ನೆರವನ್ನ ಪಡೆದಿದ್ದಾರೆ. ಇವರ ಜೊತೆ PPI Project Council International India ಇವರೊಂದಿಗೆ ಸೇರಿ ಏಪ್ರಿಲ್ 2024ರಲ್ಲಿ ಹೋಟೆಲ್ ಒಂದು ಪ್ರಾರಂಭಿಸಿದ್ದಾರೆ. ಆ ಹೋಟೆಲ್ನಲ್ಲಿ ತಯಾರಾಗುವ ಆಹಾರವನ್ನ ಎಲ್ಲ ಕಾರ್ಯಗಳನ್ನು ನಿಭಾಯಿಸಿಕೊಂಡು ಮಹಿಳೆಯರೇ ಎಂಬುದು ಶ್ಲಾಘನೀಯ. ಈ ಮನೆ ಕೆಲಸ ಅಲ್ದಿರ ಈ ಹೋಟೆಲ್ ಕೆಲಸನೂ ನಿಭಾಯಿಸಿಕೊಂಡು ಮಾಡ್ತಿರುವಂತದ್ದು ಶ್ಲಾಘನೀಯ. ಮಹಿಳಾ ಮನಿಗಳಿಗೆ ಇವರು ಜೀವನೋಪಾಯಕ್ಕಾಗಿ ಅವರ ಒಂದು ಹೋಟೆಲ್ನಲ್ಲಿ ಬರೀ ಮಹಿಳೆಯರನ್ನೇ ತಗೊಂಡಿದ್ದಾರೆ. ಅವರ ಒಂದು ಹೋಟೆಲ್ನಲ್ಲಿ ಇರೋರೆಲ್ಲ ಮಹಿಳೆಯರೇ ಆದ್ರಿಂದ ನನಗೆ ಅನ್ಸೋದು ಇಷ್ಟೊಂದ್ ಜನಕ್ಕೆ ಅವರು ತಮ್ಮ ಒಂದು ಇದರಲ್ಲಿ ಕೆಲಸ ಕೊಟ್ಟಿರೋದು ಜೀವನೋಪಾಯಕ್ಕೆ ಬಹಳ ಒಂದು ಒಳ್ಳೆ ವಿಷಯ ಅಂತ, ಇದು ಶ್ಲಾಘನೀಯವಾದದ್ದು. ಅವರ ಜೊತೆ ನಮ್ಮ ಜೊತೆ ಇನ್ನೊಬ್ರು ಸಾಧಕಿ ಇದ್ದಾರೆ, ಸುಗುಣ. ಫಸ್ಟ್ ಹೇಳಿದ್ದಿವ್ರು ತಾರಾಮಣಿ, ರಾಣಿ ತಾರಾಮಣಿ ಅವರು. ಬೆಂಗಳೂರು ಉತ್ತರ ಜಿಲ್ಲೆ, ರಾಜಾಜಿನಗರ, ಸಾರಿ ಕೇಂದ್ರ ಭಾರತ್, ಸಾರಿ ಬೆಂಗಳೂರು ಉತ್ತರದಿಂದ ತಾರಾಮಣಿ ಅವರು ಮತ್ತೆ ಸುಗುಣ ಬಾಲನರಸಿಂಹ ಅವರು. ಸುಗುಣ ಬಾಲನರಸಿಂಹ ಅವರು ಎರಡೆರಡೇನಾ? ಓಕೆ, ಸರಿ ಸರಿ, ಆಯ್ತು ಆಯ್ತಾಯ್ತು. ಇಲ್ಲಿ ಅವ್ರು ಬೇಡ ಅಂತಿದ್ದಾರೆ, ಇಲ್ಲಿ ಒಬ್ಬರದಾಗ್ಲಿ. ಸೊ ಎಲ್ಲರೂ ಇವರಿಗೆ ನಿಮ್ಮ ಚಪ್ಪಾಳೆಯೊಂದಿಗೆ ಅವರು ಮಾಡುತ್ತಿರುವ ಒಂದು ಶ್ಲಾಘನೀಯವಾದ ಕೆಲಸಕ್ಕೆ ಎಲ್ಲರೂ ಎನ್ಕರೇಜ್ ಮಾಡಬೇಕಾಗಿ ವಿನಂತಿಸ್ಕೊಳ್ತೀನಿ. ನಮ್ಮ ಮತ್ತೋರ್ವ ಸಾಧಕಿ ನಮ್ಮ ನಡುವೆ ಇರೋರು ಸುಗುಣ ಬಾಲನರಸಿಂಹ. ಅವ್ರು ನಿಲ್ಲಕ್ ಹೇಳಿ, ಸುಗುಣ ಬಾಲನರಸಿಂಹ ನಿಂತ್ಕೊಳ್ಳಕ್ ಹೇಳಿ ಅವ್ರು. ಸುಗುಣ ಬಾಲನರಸಿಂಹ ಅವರು.
PMEGP ಸ್ಕೀಮ್ನ ಅಡಿಯಲ್ಲಿ ಇವರು ಪ್ರಮಾಣ ಪತ್ರವನ್ನು ಪಡೆದಿದ್ದಾರೆ. ಅದರ ಹೆಮ್ಮೆ ಇವರದ್ದಾಗಿದೆ. ಪಡೆದಿರುವ ಮುದ್ರಾ ಲೋನ್ ಅಡಿಯಲ್ಲಿ ಪಡೆದಿರುವ ಸಾಲವನ್ನ ಇವರು ಕಂತು ಕಂತಾಗಿ ಬಹಳ ನಿಷ್ಠೆಯಿಂದ ಪಾವತಿಸಿರುವುದರಿಂದ ಮತ್ತೊಮ್ಮೆ 1,50,000ದಷ್ಟು ಅವರಿಗೆ ಬಹಳ ಸುಲಭವಾದ ಬಡ್ಡಿ ರಹಿತವಾದ ಸಾಲ ಮತ್ತೊಮ್ಮೆ ಅವರಿಗೆ ಟ್ರ್ಯಾಕ್ ರೆಕಾರ್ಡ್ ಚೆನ್ನಾಗಿದ್ದರಿಂದ ಅವರಿಗೆ ಕೊಡಲಾಯಿತು. ತಮ್ಮ ಸ್ವಂತ ಕಾಲಿನ ಮೇಲೆ ತಾವೇ ನಿಂತು ಎಲ್ಲ ಛಲದಿಂದ ಇದನ್ನ ನಿವಾರಿಸಿದಂತವರಿಗೆ ನಿಮ್ಮ ಚಪ್ಪಾಳೆಯ ಮೂಲಕ ಎನ್ಕರೇಜ್. ನೆಕ್ಸ್ಟ್ ಬಬಿತಾ ಇದ್ದಾರಾ? ಏನ್ ಹೇಳಿದಾರೋ ಅದ, ಏನ್ ಕೊಟ್ಟಿದ್ಯೋ ಅದೇ. ನಮ್ಮೊಂದಿಗೆ ಮತ್ತೋರ್ವ ಮಹಿಳಾ ಸಾಧಕಿ ಇದ್ದಾರೆ, ಬಬಿತಾ. ಬೆಂಗಳೂರು ದಕ್ಷಿಣ ಜಿಲ್ಲೆಯಿಂದ ಈಕೆ ಬಂದಿರುವುದು. ಇವರು ತಮ್ಮದೇ ಆದ ಒಂದು ಸ್ವಸಹಾಯ ಸಂಘವನ್ನ ಚಾಲತಿಗೆ ತಂದಿದ್ದಾರೆ. ತಮ್ಮ ಅಡಿಗೆ ಮಾಡುವ ಕಲೆಯನ್ನ ಮನೆ ಮಟ್ಟಿಗೆ ಸೀಮಿತವಾಗಿ ಇಡದೆ ಚಟ್ನಿ ಪುಡಿ ಹಾಗೂ ಹಪ್ಪಳ ಸಂಡಿಗೆಗಳನ್ನು ಎಲ್ಲರೂ ಆಸ್ವಾದಿಸಲಿ ಅಂತ. ಚಿಕ್ಕ ಚಿಕ್ಕದಾಗ ಏನ್ ಸರ್? ಸರಿ, ಆಯ್ತಾಯ್ತು, ಹೇಳ್ಬಿಡಿ.
ಸನ್ಮಾನವನ್ನು ಸ್ವೀಕರಿಸಿದ ಎಲ್ಲ ನಮ್ಮ ನೆಚ್ಚಿನ ಸಾಧಕಿಯರಿಗೆ ಧನ್ಯವಾದಗಳು. ಹಾಗೆಯೇ ಸನ್ಮಾನವನ್ನು ಮಾಡಿದಂತ ನಮ್ಮ ನೆಚ್ಚಿನ ನಾಯಕರಾದ BY Vijayendra ಹಾಗೂ ಮುಖ್ಯ ಅತಿಥಿಗಳೆಲ್ಲರಿಗೂ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮವನ್ನ ವಿಶ್ವ ಮಹಿಳಾ ದಿನಾಚರಣೆಯನ್ನ ಉದ್ದೇಶಿಸಿ ನಮ್ಮ ನಾಯಕರಾದ BY Vijayendra ಇವರು ಉದ್ಘಾಟಕರ ನುಡಿಗಳನ್ನಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಪೂರ್ಣಿಮಾ ಪ್ರಕಾಶ್ ಮೇಡಮ್ ರವರು ವೇದಿಕೆ ಮೇಲ್ ಬರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಪೂರ್ಣಿಮಾ ಪ್ರಕಾಶ್ ಮೇಡಮ್ ಇವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಇವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಈಗ ಉದ್ಘಾಟಕರ ನುಡಿ.
ಮಾಡಲ್ಲ. 33% ರಿಸರ್ವೇಶನ್ ಇನ್ನು ಇಂಪ್ಲಿಮೆಂಟೇಶನ್ ಆಗಿಲ್ಲ, ಆಗ್ಲೇ ಜಗನ್ನಾಥ ಭವನ ಫುಲ್ ಆಗಿ ಹೋಗಿದೆ. ಬೊಮ್ಮನಹಳ್ಳಿಯಿಂದ ನಾ ಏನ್ ಹೇಳ್ದೆ ಅಮ್ಮ ಅಂದ್ರೆ 33% ರಿಸರ್ವೇಶನ್ ಇನ್ನು ಇಂಪ್ಲಿಮೆಂಟೇಶನ್ ಆಗಿಲ್ಲ, ಆಗ್ಲೇ ಜಗನ್ನಾಥ ಭವನ ಫುಲ್ ಆಗಿದೆ ಅಂದೆ. ಏ ಚೇರ್ಗಳು ಹಾಕ್ಸಪ್ಪ ಅವ್ರಿಗೆ, ಮತ್ತೆ ಚೇರ್ಗಳು ಹಾಕ್ಸಿ ಅಮ್ಮ. ಎಲ್ರಿಗೂ ಆಗಲ್ಲ, ಅಲ್ಲೇ ಮಾಧ್ಯಮದವ್ರು ಎದುರು ಬಿಡ್ತಾರೆ ನಂಗೆ ಹೋದ್ರೆ. ಸೆಕೆಂಡ್ ಹೇಳ್ಬಿಡಿ.
ದಯವಿಟ್ಟು ಎಲ್ಲರೂ ಗಮನಿಸಿ, ಮಹಿಳೆಯರು ಸೆಕೆಂಡ್ ಫ್ಲೋರ್ ನಲ್ಲಿ ಸ್ಕ್ರೀನ್ ಹಾಕಿದ್ದಾರೆ, ಅಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ದಯವಿಟ್ಟು ಎಲ್ಲರೂ ಸೆಕೆಂಡ್ ಫ್ಲೋರ್ ಅಲ್ಲಿ ಕೂತ್ ಬನ್ನಿ. ಎರಡನೇ ಫ್ಲೋರ್, ಸೆಕೆಂಡ್ ಫ್ಲೋರ್. ನಿಮ್ಮನ್ನ ನೋಡ್ಬೇಕು ಲೈವ್ ಆಗಿ.
ಏ ಪ್ರಶಾಂತ್, ಹೋಗಿ ಚೇರ್ಗಳೆಲ್ಲ ಮುಂದ್ ಕೊಡ್ಸಿ, ಯಾಕಂಗ್ ಮಾಡ್ತಾರೆ ಅಮ್ಮ? ನೀವು ಮುಂದ್ ಬಂದ್ಬಿಡಿ, ಬೇರೆ ಚೇರ್ ಹಾಕ್ಸೋಣ ಬನ್ನಿ ಮುಂದೆ. ಅಮ್ಮ ಮುಂದ್ ಬಂದ್ಬಿಡಿ ಈ ಕಡೆ. ಅವ್ರಿಗೆಲ್ಲ ಸೆಕೆಂಡ್ ಫ್ಲೋರ್ ವ್ಯವಸ್ಥೆ ಮಾಡಿದಾರ? ಸ್ಟೂಲ್ಗಳು ಇಲ್ವಾ? ಬೇರೆ ಕೇಳು, ಬೇಗ ಇಡ್ಸಕ್ ಕೇಳು. ಮಾಧ್ಯಮದವ್ರು ಗಾಬರಿ ಆಗ್ಬಿಡಪ್ಪ, ಒಂದ್ 2 ನಿಮಿಷ. ತತ್ತ ಚೇರ್ ತತ್ತದ ಅಮ್ಮ, ಈ ಕಡೆ ಬಂದ್ಬಿಡಿ ನೀವು. ಬಂತ ಚೇರ್ಗಳು? ಅಮ್ಮ ನೀವು ಈ ಕಡೆ ಬಂದ್ಬಿಡಿ. ನೋಡಪ್ಪ ಅಮ್ಮ, ಅಲ್ಲ ಹರೀಶ್ ಅಲ್ಲ ಹಾಕ್ಸಿ ಫಸ್ಟ್. ಅಲ್ಲಿ ಹೆಣ್ಮಕ್ಳು ಮಧ್ಯೆ ನಿಂತಾರ, ಅಲ್ಲ ಹಾಕ್ಸಿ ಫಸ್ಟ್. ಮುಂದ್ಗಡೆ ಹಾಕ್ಸಿ. ಅಲ್ಲಿ ರೂಮ್ ಫುಲ್ ಆಗ್ತಿದಂಗೆ ಜೋಡಿಸ್ಕೋಬೇಕಲ್ಲ ನೀವು. ಹಾ, ಮೇಡಮ್ ಅಲ್ಲಿ ನಿಂತಿರೋರೆಲ್ಲ ಮುಂದ್ ಬನ್ನಿ ಅಮ್ಮ, ದಯವಿಟ್ಟು ಅಲ್ಲಿ ನಿಂತಿರೋರೆಲ್ಲ ಮುಂದ್ ಬನ್ನಿ. ಅಲ್ಲಿ ಮಾಧ್ಯಮದವ್ರಿಗೆ ತೊಂದರೆ ಆಗ್ತದೆ, ದಯವಿಟ್ಟು ನಿಂತಿರೋರೆಲ್ಲ ಮುಂದ್ ಬನ್ನಿ ಅಮ್ಮ, ದಯವಿಟ್ಟು. ಆಯ್ತಾ? ಡೋರ್ ಓಪನ್ ಇಡಪ್ಪ, ಮತ್ತೆ ಆಯ್ತು ಕ್ಲೋಸ್ ಮಾಡಿ ಪೂರ. ಅಮ್ಮ ನಿಂತಿರೋರೆಲ್ಲ ಮುಂದ್ ಬಂದ್ಬಿಡಿ. ಸಾವಧಾನ್. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಆಯೋಜನೆಗೊಂಡಿರ್ತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿಂದಿನ ಮಹಿಳಾ ಮೋರ್ಚಾದ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಮತಿ ಗೀತಾ ವಿವೇಕಾನಂದರವರೇ, ರಾಷ್ಟ್ರೀಯ ಕಾರ್ಯಕಾರಿಣಿಯ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಶಾಂತಲಾ ಭಟ್ರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಲೆಹರ್ ಸಿಂಗ್ ಜಿ ಅವರೇ, ಪೂರ್ಣಿಮಾ ಪ್ರಕಾಶ್ ರವರೇ, ಶ್ರೀಮತಿ ಆಶಾ ರಾವ್ ಅವರೇ, ವಿಜಯಲಕ್ಷ್ಮಿ ಆನಂದ್ ರವರೇ, ಡಾಕ್ಟರ್ ವಸುಧಾ ಕುಲಕರ್ಣಿ ಅವರೇ, ರೇಖಾ ಗೋವಿಂದ್ರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಶ್ರದ್ಧೆ ತಾಯಂದಿರೇ, ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ, ತಮ್ಮೆಲ್ಲರಿಗೂ ಸಹ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ನಾನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಬಂದಾಗ ಒಂದ್ ರೀತಿ ನನಗೆ ಆತಂಕ ಆಯಿತು, ಎಲ್ಲೋ ಏನಪ್ಪ ನಾವು ಒಬ್ಬಂಟಿಗೆ ಆಗ್ಬಿಟ್ಟಿದ್ದೀನಿ ಅಂತೇಳಿ. ಅದಾದ್ಮೇಲೆ ನಮ್ಮ ಜೊತೆ ಲೆಹರ್ ಸಿಂಗು ಬಂದು ಜೋಡಿಸ್ಕೊಟ್ರು, ಆಗ ಸ್ವಲ್ಪ ಧೈರ್ಯ ಬಂತು. ಬಟ್ ಒಂದಂತೂ ಸತ್ಯ, ನಿಮ್ಮ ಯಜಮಾನರುಗಳು ಬಹಳ ಸಂತೋಷವಾಗಿರ್ತಾರೆ, ಯಾಕೆ 2-3 ತಾಸು ಇವತ್ತು ಯಾರು ಮನೇಲಿ ಯಜಮಾನರು ಇಲ್ಲ ಅಂತೇಳಿ.
ಶ್ರದ್ಧೆಯ ತಾಯಂದರೆ, ಬಹಳ ಸಂತೋಷ ಆಯಿತು. ಮಾರ್ಚ್ 8ನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇಡೀ ಜಗತ್ತಿನಾದ್ಯಂತ ಬಹಳ ಸಂಭ್ರಮದಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಆದ್ರೆ ನಮ್ಮ ದೇಶದಲ್ಲಿ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಅಪೇಕ್ಷೆಯಂತೆ ಯಾವ ನಮ್ಮ ತಾಯಿ ಸಹೋದರಿ ಇವತ್ತು ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಸಾಧನೆಯನ್ನ ಮಾಡಿದ್ದಾರೆ. ಸಾಧನೆಗೈದಿರ್ತಕ್ಕಂಥ ತಾಯಿಯನ್ನ ನಾವು ಸನ್ಮಾನ ಮಾಡಬೇಕು, ಅವರಿಗೆ ಗೌರವವನ್ನ ಸಲ್ಲಿಸಬೇಕು ಅನ್ನೋ ಒಂದು ಉದ್ದೇಶವನ್ನ ಸದುದ್ದೇಶ ಇಟ್ಕೊಂಡು ದೇಶದ ಎಲ್ಲ ರಾಜ್ಯಗಳಲ್ಲಿ, ನಮ್ಮ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ, ಮಂಡಲದಲ್ಲೂ ಸಹ ಭಾರತೀಯ ಜನತಾ ಪಾರ್ಟಿ ಇವತ್ತು ಅರ್ಥಪೂರ್ಣವಾಗಿ ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ನಾವು ಸಂತೋಷದಿಂದ ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಮನೆ ಮನೆಯಲ್ಲಿ ದೀಪ ಉರಿಸಿ, ಮನೆ ಮನೆಯಲ್ಲಿ ದೀಪ ಉರಿಸಿ, ಹೊತ್ತು ಹೊತ್ತಿಗೆ ಅನ್ನ ಉಣಿಸಿ, ತಂದೆ ಮಗುವ ತಬ್ಬಿದಾಕೆ ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಈ ಮಾತನ್ನ ರಾಷ್ಟ್ರಕವಿ ಕುವೆಂಪು ಅವರು, ರಾಷ್ಟ್ರಕವಿ ಜಿ.ಎಸ್. ಶಿವರುದ್ರಪ್ಪನವರು ಈ ಮಾತನ್ನ ಹೇಳಿರ್ತಕ್ಕಂಥದ್ದು. ಎಷ್ಟು ಅರ್ಥಗರ್ಭಿತವಾಗಿ ಜಿ.ಎಸ್. ಶಿವರುದ್ರಪ್ಪನವರು ಹೇಳಿ ಹೋಗಿರ್ತಕ್ಕಂಥದ್ದು. ನಮಗೆ ಹೆಮ್ಮೆ ಮತ್ತು ಸಂತೋಷ ಅಂತ ಹೇಳಿದ್ರೆ, ಇವತ್ತು ದೇಶದ ಮೊದಲ ಪ್ರಜೆ ರಾಷ್ಟ್ರಪತಿಗಳು ದ್ರೌಪದಿ ಮುರ್ಮು ಅವರು, ಮತ್ತೊಂದು ಕಡೆ ಹಣಕಾಸಿನ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು. ಅಂದ್ರೆ ಇದ್ರ ಹಿಂದೆ ಇರ್ತಕ್ಕಂಥ ಇದರ ಆಯ್ಕೆ ಯಾರ್ದು? ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ಯಾಕೆ ಆಯ್ಕೆನ ಮಾಡಿದ್ದಾರೆ ಅಂತಕ್ಕಂಥದ್ದು ನಾವು ಆಲೋಚನೆ ಮಾಡಬೇಕು. ಏನು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ದೇಶ, ಈ ಭವ್ಯ ಭಾರತ 2047ನೇ ಇಸ್ವಿಗೆ ಒಂದು ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶ ಆಗಿ ಪರಿವರ್ತನೆ ಆಗಬೇಕು, ಈ ಭಾರತ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅಭಿವೃದ್ಧಿಯನ್ನ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಅದು ಮಹಿಳೆಯರು ಕೂಡ, ಯಾಕಂದ್ರೆ 50%ಕ್ಕಿಂತ ಹೆಚ್ಚು ಜನಸಂಖ್ಯೆ ಮಹಿಳೆಯರು ಕೂಡ ಇದ್ದಾರೆ. ಆ ಮಹಿಳೆಯರ, ತಾಯಂದಿರ, ಸಹೋದರಿಯರ ಪಾತ್ರ ಇಲ್ದೇನೆ ಈ ದೇಶ ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯ ಆಗೋದಿಲ್ಲ. ಭಾರತ ಇವತ್ತು ಸರ್ವ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ನಿಮ್ಮೆಲ್ಲರ ಪಾತ್ರ, ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ತಾಯಂದಿರ, ನಾರಿಯರ ಪಾತ್ರ ಬಹಳ ಅತ್ಯಗತ್ಯ. ಆ ದೃಷ್ಟಿಯಿಂದ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅನ್ನುವ ಒಂದು ಅಪೇಕ್ಷೆಯನ್ನು ವ್ಯಕ್ತಪಡಿಸಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ನೀವೆಲ್ಲರೂ ಕೂಡ ಸೇರಿದ್ದೇವೆ. ನಾನಾಗ್ಲೇ ಮಾತನಾಡ್ತಾ ಹೇಳಿದೆ, ಇವತ್ತು ಸ್ವಾತಂತ್ರ್ಯ ಬಂದಾಗಿನಿಂದ 50-60 ವರ್ಷಗಳ ಕಾಲ ಸುದೀರ್ಘವಾಗಿ ಕಾಂಗ್ರೆಸ್ ಪಕ್ಷ ದೇಶದಲ್ಲಿ ಆಡಳಿತವನ್ನ ನಡೆಸಿತು. ಇವತ್ತು ಆಡಳಿತ ನಡೆಸಿದಂತ ಕಾಂಗ್ರೆಸ್ ಪಕ್ಷಕ್ಕೆ ಯಾವತ್ತೂ ಕೂಡ ಅನ್ಸ್ಲಿಲ್ಲ ಇವತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಮಹಿಳೆಯರ ಪಾತ್ರ ಏನು, ಈ ದೇಶವನ್ನ ಮುನ್ನಡೆಸ್ತಕ್ಕಂಥ ನಿಟ್ಟಿನಲ್ಲಿ ಮಹಿಳೆಯರ ಪಾತ್ರ ಏನು. ಬಹುಶಃ ಕಾಂಗ್ರೆಸ್ ಅವರ ಕಲ್ಪನೆ ತಾಯಂದ್ರು ಮಹಿಳೆಯರು ಅಂದ್ರೆ ಅಡಿಗೆ ಮನೆಗೆ ಸೀಮಿತ ಅನ್ನೋ ಭಾವನೆ ಅವರದು. ಹಾಗಾಗಿ ಯಾವತ್ತೂ ಕೂಡ ಮಹಿಳೆಯನ್ನ ಮುಂದೆ ತರಬೇಕು ಎಲ್ಲ ಕ್ಷೇತ್ರದಲ್ಲಿ ಅಂತ ಅವ್ರಿಗೆ ಅನ್ನಿಸ್ಲೇ ಇಲ್ಲ. ಆದ್ರೆ ನರೇಂದ್ರ ಮೋದಿಜಿಯವರ ಒಂದು ಕಲ್ಪನೆ ಇವತ್ತು ಯಾವ ರೀತಿ ಬಜೆಟ್ ನಲ್ಲಿ ಇವತ್ತು ಯೋಜನೆಗಳನ್ನ ಕೊಟ್ಟಿದ್ದಾರೆ, ಮಹಿಳೆಯ ಸಬಲೀಕರಣ ವಿಚಾರವನ್ನು ಇಟ್ಕೊಂಡು ಇವತ್ತು ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಯಾವ ರೀತಿ ಮಹಿಳೆಯರು ಇವತ್ತು ಸಾಧನೆ ಮಾಡ್ತಾ ಇದ್ದಾರೆ. ನಾನು ನಿನ್ನೆ ದಿನ ಸಿದ್ದರಾಮಯ್ಯನವರು ಕೊಟ್ಟಂತ 16ನೇ ಬಜೆಟ್ ಅನ್ನ, ಕೊನೆಯ ಬಜೆಟ್ ಅನ್ನ ನಾನು ಗಮನಿಸ್ತಾ ಇದ್ದೆ. ನಿನ್ನೆ ಗೃಹ ಸಚಿವರು ಅಮಿತ್ ಶಾಜಿ ಅವರು ಬೆಂಗಳೂರಿನಲ್ಲಿದ್ದು, ನಾನು ಬಜೆಟ್ ಅಲ್ಲಿ ಭಾಗವಹಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಆದ್ರೆ ತದನಂತರ ನಾನು ಬಜೆಟ್ ಅನ್ನ ನೋಡ್ತಾ ಇದ್ದೆ. ಎಲ್ಲ ಒಂದ್ ಕಡೆ ಆ ಬಜೆಟ್ ಅನ್ನ ನೋಡಿದಾಗ ಈ ರಾಜ್ಯದ ಹಣಕಾಸಿನ ಸಚಿವರು ಸಿದ್ದರಾಮಯ್ಯನವರ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೋ ಅಥವಾ ಜಮೀರ್ ಅಹಮದ್ ಅವರು ಆ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೋ ಅನ್ನೋ ಭಾವನೆ ನನಗಷ್ಟೇ ಅಲ್ಲ, ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಹಿಂದೂಗಳಿಗೂ ಕೂಡ ಅನ್ಸಿರ್ತಕ್ಕಂಥದ್ದು ಸತ್ಯ, ಅನ್ಸಿರ್ತಕ್ಕಂಥದ್ದು ಸತ್ಯ. ಇವತ್ತು ಅಲ್ಪಸಂಖ್ಯಾತ ಮಹಿಳೆಯರಿಗೆ ಇವತ್ತು ವಸತಿ ಶಾಲೆಗಳನ್ನ ಕೊಡ್ತೇವೆ. ಇವತ್ತು ಅಲ್ಪಸಂಖ್ಯಾತರಿಗೆ ಹೊರದೇಶಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ 20 ಲಕ್ಷ ಇದ್ದಂತ ಬಜೆಟ್ ಅನ್ನ 30 ಲಕ್ಷ ಕೊಡ್ತೇವೆ. ನಾನಿವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಈ ನಾಡಿನ ಮುಖ್ಯಮಂತ್ರಿಗಳಿಗೆ ವೇದಿಕೆ ಮೂಲಕ ನಾನು ಕೇಳೋದಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಸಿದ್ದರಾಮಯ್ಯನವರೇ, ನಮ್ಮ ಹಿಂದೂಗಳಲ್ಲಿರ್ತಕ್ಕಂಥ ಮಹಿಳೆಯರು ಅವರು ಯೋಗ್ಯರಲ್ವಾಗದ್ರೆ ನಿಮ್ಮ ಯೋಜನೆಗಳಿಗೆ?
ನರೇಂದ್ರ ಮೋದಿಜಿಯವರು ಕೊಟ್ಟಂತ ಯೋಜನೆಗಳು ಇವತ್ತು ಮುದ್ರಾ ಯೋಜನಾ ಇರ್ಬೋದು, ಇವತ್ತು ಕೋಟ್ಯಾಂತರ ಶೌಚಾಲಯಗಳನ್ನ ಮಾಡಿದ್ರು, ಜನ್ಧನ್ ಅಕೌಂಟ್ ಅನ್ನ ಓಪನ್ ಮಾಡಿದ್ರು. ಇವತ್ತು ಯಡಿಯೂರಪ್ಪವರು ಮುಖ್ಯಮಂತ್ರಿಗಳಿದ್ದಾಗ ಭಾಗ್ಯಲಕ್ಷ್ಮಿ ಯೋಜನೆಯನ್ನ ಕೊಟ್ಟರು. ಆದರೆ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಜಿಯವರಾಗ್ಲಿ ಯಡಿಯೂರಪ್ಪನವರಾಗ್ಲಿ ಕೊಟ್ಟಂತ ಜನಪರ ಯೋಜನೆಗಳು ಯಾವುದೇ ಒಂದು ಧರ್ಮಕ್ಕೆ, ಯಾವುದೇ ಒಂದು ಜಾತಿಗೆ ಸೀಮಿತ ಆಗಿರ್ತಕ್ಕಂಥದ್ದಲ್ಲ. ಈ ನಾಡಿನಲ್ಲಿರ್ತಕ್ಕಂಥ, ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯ, ಎಲ್ಲ ವರ್ಗ, ಎಲ್ಲ ಧರ್ಮೀಯರಿಗೂ ಕೂಡ. ಯಾಕೆ ಭಾಗ್ಯಲಕ್ಷ್ಮಿ ಯೋಜನೆ ಅಲ್ಪಸಂಖ್ಯಾತರು ಇವತ್ತು ಉಪಯೋಗಿಸ್ಕೊಂಡಿಲ್ವ? ಹಾಗಾದ್ರೆ ನನ್ನ ಪ್ರಕಾರ ಅತಿ ಹೆಚ್ಚು ಆ ಯೋಜನೆ ಫಲಾನುಭವಿಗಳು ಇವತ್ತು ಮುಸಲ್ಮಾನರು, ಮಹಿಳೆಯರು. ನಾನು ಏನ್ ಹೇಳಕ್ ಹೊರಟಿದ್ದೇನೆ ಅಂತ ಹೇಳಿದ್ರೆ, ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಿರ್ಬೋದು, ಒಬ್ಬ ದೇಶದ ಪ್ರಧಾನಮಂತ್ರಿ ಇರ್ಬೋದು, ಈ ದೇಶ ಅಭಿವೃದ್ಧಿ ಆಗಬೇಕು, ಈ ರಾಜ್ಯ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಎಲ್ಲ ಸಮಾಜ, ಎಲ್ಲ ವರ್ಗ, ಎಲ್ಲ ಧರ್ಮೀಯರಿಗೂ ಕೂಡ ಅದು ಅನುಕೂಲ ಆಗಬೇಕು. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬಲ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಇವತ್ತು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ಕಾರ್ಯಕ್ರಮಗಳು, ಯೋಜನೆಗಳು ಕೂಡ ಈ ದೇಶದಲ್ಲಿ ನಾಡಿನಲ್ಲಿರ್ತಕ್ಕಂಥ ಮಹಿಳೆಯನ್ನ ಸಬಲೀಕರಣಗೊಳಿಸ್ತಕ್ಕಂಥ ಕೆಲಸ ಇವತ್ತು ಆಗ್ತಾ ಇರ್ತಕ್ಕಂಥದ್ದು. ಆದ್ರೆ ದುರಂತ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಅಂತ ಮುಖ್ಯಮಂತ್ರಿಗಳು 16 ಬಜೆಟ್ ಅನ್ನ ಮಂಡನೆ ಮಾಡ್ತೇನೆ ಅಂತ ಹೇಳಿ ಇನ್ನು ಕೊನೆ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಈ ರಾಜ್ಯದ ಅಭಿವೃದ್ಧಿಗೆ ಪೂರಕವಾಗಿರ್ತಕ್ಕಂಥ ಬಜೆಟ್ ಖಂಡಿತ ಅಲ್ಲ, ಖಂಡಿತ ಅಲ್ಲ. ರಾಜ್ಯದ ಅಭಿವೃದ್ಧಿ ಕೆಲಸನೂ ಆಗೋದಿಲ್ಲ. ಈ ನಾಡಿನಲ್ಲಿರ್ತಕ್ಕಂಥ ಕೃಷಿಕರು, ಇವತ್ತು ಮಹಿಳೆಯರು ಏನ್ ಹೇಳಿದ್ರು ಪ್ರಧಾನಮಂತ್ರಿಗಳು, ಈ ದೇಶ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿದ್ರೆ ಜ್ಞಾನ ಅನ್ನುವ ಮಾತನ್ನ ಹೇಳಿದ್ರು. ಜ್ಞಾನ ಅಂತ ಹೇಳಿ ಇವತ್ತು ಗರೀಬ್, ಯುವ, ಅನ್ನದಾತ ಮತ್ತು ನಾರಿ, ಅಂದ್ರೆ ನಾರಿ ಶಕ್ತಿಗೆ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅತಿ ಹೆಚ್ಚು ಒತ್ತನ್ನ ಕೊಟ್ಟಿರ್ತಕ್ಕಂಥದ್ದು. ಅದ್ರ ಬಗ್ಗೆ ಸ್ಪಷ್ಟತೆ ಇದೆ ನಮಗೆ ಭಾರತೀಯ ಜನತಾ ಪಾರ್ಟಿಗೆ. ಇವತ್ತು 33% ರಿಸರ್ವೇಶನ್, ರಾತ್ರಿ 12 ಗಂಟೆಗೆ ವಿಶೇಷ ಅಧಿವೇಶನವನ್ನ ಕರೆದು ಪ್ರಧಾನಮಂತ್ರಿಗಳು ಆ ಬಿಲ್ ಅನ್ನ ಪಾಸ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಆ 33% ಇವತ್ತು ಮಹಿಳಾ ರಿಸರ್ವೇಶನ್ ಇಂಪ್ಲಿಮೆಂಟೇಷನ್ ಆದ್ರೆ ನೀವ್ಯಾರು ಇಲ್ಲಿ ವೇದಿಕೆ ಮೇಲೆ ಇರ್ತೀರೋ ಅದು ನನಗಂತೂ ಗೊತ್ತಿಲ್ಲ. ಯಾಕೆಂದ್ರೆ ಆ ರೀತಿ ಒಂದು ಅವಕಾಶಗಳು ಇವತ್ತು ತಾಯಂದ್ರಿಗೆ ಸಿಗ್ತಕ್ಕಂಥದ್ದು. ಆ ಒಂದು ಸದುದ್ದೇಶ ಇಟ್ಕೊಂಡಿತ್ತು ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಅನೇಕ ಯೋಜನೆಗಳನ್ನ, ಕಾರ್ಯಕ್ರಮನ ಕೊಟ್ಟಿರ್ತಕ್ಕಂಥದ್ದು. ನಾನು ಈ ಸಂದರ್ಭ ಒಂದು ಮಾತನ್ನ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ದೊಡ್ಡ ಸಂಖ್ಯೆಯಲ್ಲಿ ನಮ್ಮೆಲ್ಲ ತಾಯಂದ್ರು ಇವತ್ತಲ್ಲಿ ಬಂದು ಕೂತಿದ್ದಾರೆ. ನಾನು ಯಡಿಯೂರಪ್ಪನವ್ರ ಬಗ್ಗೆ ಮಾತನಾಡೋದಾದ್ರೆ, ನಾವು ನೋಡಿದ್ದೇವೆ, ಯಡಿಯೂರಪ್ಪನವರು ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನ ಏನು ನಗರಕ್ಕೆ ಸೀಮಿತ ಆಗಿರ್ತಕ್ಕಂಥ ಪಕ್ಷವನ್ನ ಇವತ್ತು ಪ್ರತಿಯೊಂದು ಗ್ರಾಮಕ್ಕೂ ಕೂಡ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಯಡಿಯೂರಪ್ಪನವರು, ಅನಂತಕುಮಾರ್ಜಿ ಅವರು, ಅನೇಕ ಹಿರಿಯರು ಮಾಡಿದ್ದಾರೆ. ಆದರೆ ಜೊತೆಗೆ ಇವತ್ತು ಯಡಿಯೂರಪ್ಪನವರು ವಿರೋಧ ಪಕ್ಷದ ನಾಯಕರಾಗಿ, ಉಪಮುಖ್ಯಮಂತ್ರಿಯಾಗಿ, ಮುಖ್ಯಮಂತ್ರಿಗಳಾಗಿ ಅಭೂತಪೂರ್ವ ಬಜೆಟ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಯಡಿಯೂರಪ್ಪನವರು ಭಾಗ್ಯಲಕ್ಷ್ಮಿ ಯೋಜನೆ ಅಂತ ಯೋಜನೆಗಳನ್ನ ಕೊಡೋಕೆ ಸಾಧ್ಯ ಆಯ್ತು ಅಂತ ಹೇಳಿದ್ರೆ ಇದರಿಂದ ಇರ್ತಕ್ಕಂಥ ಶಕ್ತಿ ಯಾವುದು? ಆ ಶಕ್ತಿ ಯಾವುದು ಅಂತ ಹೇಳಿದ್ರೆ ನಮ್ಮ ತಾಯಿಯವರು ಮೈತ್ರಾದೇವರು. ಇವತ್ತು ನಾನು ನೆನಪು ಮಾಡ್ಕೊಳ್ಳೋಕೆ ಇಚ್ಛೆ ಪಡ್ತೇನೆ. ಏನು ಅಂತ ಹೇಳಿದ್ರೆ, ಇವತ್ತೆಲ್ಲಾ ವ್ಯವಸ್ಥೆಗಳಿದೆ. ಭಾರತೀಯ ಜನತಾ ಪಾರ್ಟಿನೂ ಕೂಡ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದೆ. ಇವತ್ತೆಲ್ಲ ಕಡೆ ಏರ್ಪೋರ್ಟ್ ಆಗಿದೆ, ರೈಲುಗಳ ವ್ಯವಸ್ಥೆ ಇದೆ, ಒಳ್ಳೊಳ್ಳೆ ಕಾರುಗಳು ಬಂದಿದೆ, ರಸ್ತೆಗಳು ಚೆನ್ನಾಗಿದೆ, ನಾವೆಲ್ಲ ಕೂಡ ಓಡಾಡ್ತಾ ಇದ್ದೇವೆ, ರಾಜ್ಯ ಪಕ್ಷ ಸಂಘಟನೆ ಕೆಲಸ ಮಾಡ್ತಾ ಇದ್ದೇವೆ. ಆದ್ರೆ ಯಡಿಯೂರಪ್ಪನವರು 80ರ ದಶಕದಲ್ಲಿ, 90ರ ದಶಕದಲ್ಲಿ ಪಕ್ಷವನ್ನ ಸಂಘಟನೆ ಮಾಡ್ತಾ ಇರ್ಬೇಕಾದ್ರೆ ಅವತ್ತು ಮೊಬೈಲ್ ಫೋನ್ ವ್ಯವಸ್ಥೆನೂ ಇರಲಿಲ್ಲ, ಕಾರುಗಳ ವ್ಯವಸ್ಥೆನೂ ಕೂಡ ಇರ್ತಿರ್ಲಿಲ್ಲ. ಆ ಕೆಂಪು ಬಸ್ನಲ್ಲಿ ಓಡಾಡ್ಕೊಂಡು ಯಡಿಯೂರಪ್ಪನವರೆಲ್ಲ ಹಿರಿಯರು ಸೇರಿ ಪಕ್ಷವನ್ನ ಕಟ್ತಾ ಇದ್ರು. ಇನ್ನೂ ಕೂಡ ನಮ್ಮ ಪಕ್ಷದ ಮುಖಂಡ ನೆನ್ಪು ಮಾಡ್ಕೊಳ್ತಾರೆ. ತಂದೆಯವ್ರ ಪಾಪ ಪ್ರವಾಸ ಮುಗಿಸ್ಕೊಂಡು ಬರ್ಬೇಕಾದ್ರೆ ರಾತ್ರಿ 9:30 10 ಗಂಟೆಗೆ ಶಿಕಾರಿಪುರ ಮನೆಗೆ ದೂರವಾಣಿ ಕರೆ ಮಾಡೋರು. ಅವು ಗೊತ್ತಲ್ಲ, ಎಲ್ಲ ಬರೋ ಲ್ಯಾಂಡ್ ಲೈನ್ ಇತ್ತು. ನಮ್ಮ ಶಿಕಾರಿಪುರ ಫೋನ್ ನಂಬರ್ ಸಂಖ್ಯೆ ಏನು ಅಂತ ಹೇಳಿದ್ರೆ 56 56 ಅವತ್ತು ಫೋನ್ ನಂಬರ್ ಸಂಖ್ಯೆ. ಫೋನ್ ಮಾಡಿ, ಆ ಫೋನ್ ಮಾಡಿದ್ರೆ ಫೋನ್ ಕನೆಕ್ಟ್ ಆಗ್ಬೇಕು ಅಂದ್ರೆ ಅರ್ಧ ಗಂಟೆ ಬೇಕಾಗ್ತಾ ಇತ್ತು. ಕನೆಕ್ಟ್ ಆಗ್ತಾನೆ ಯಡಿಯೂರಪ್ಪನವರು ತಂದೆಯವರು ಅಮ್ಮನಿಗೆ ಒಂದು ಮಾತು ಹೇಳೋರು, ನೋಡು ಮೈತ್ರ, ರಾತ್ರಿ 12 ಗಂಟೆ ಒಳಗೆ ತಲುಪ್ತೇವೆ, ನಮ್ಮ ಜೊತೆ ನಮ್ಮ ಮುಖಂಡರೆಲ್ಲ ಬರ್ತಾ ಇದ್ದಾರೆ, ಬಿಸಿ ಬಿಸಿ ಅಡುಗೆ ತಯಾರಿರ್ಬೇಕು ಅಂದ್ರೆ ಬಹಳ ಪರ್ಟಿಕ್ಯುಲರ್ ಯಡಿಯೂರಪ್ಪನವ್ರು. ನಿಮ್ಗೆ ಗೊತ್ತಿರುತ್ತೆ ಯಡಿಯೂರಪ್ಪನವ್ರ ಬಗ್ಗೆ, ನಾನೇನು ಹೇಳ್ಬೇಕಾಗತ್ತ ಅವಶ್ಯಕತೆ ಇಲ್ಲ. ಆದ್ರೆ ಯಡಿಯೂರಪ್ಪನವರು ಆ ಮಾತನ್ನು ಹೇಳೋರು, ರಾತ್ರಿ 12, 12:30 ಬರ್ತೇನೆ, ಆದ್ರೆ ಅಡುಗೆ ಬಿಸಿ ಬಿಸಿ ಆಗಿರ್ಬೇಕು, ನಮ್ಮ ಪಕ್ಷದ ಮುಖಂಡರು ಕಾರ್ಯಕರ್ತರೆಲ್ಲ ಬರ್ತಾರೆ, ಅಡುಗೆ ತಯಾರಿರ್ಬೇಕು ಅನ್ನೋ ಮಾತನ್ನು ಹೇಳೋರು. ಪಾಪ ಅವತ್ತೇನು ಗ್ಯಾಸ್ ಸ್ಟವ್ ಇರಲಿಲ್ಲ, ಅಡುಗೆ ಸೌದೆ ಒಲೆ ವ್ಯವಸ್ಥೆ, ಅಮ್ಮ ಅವರು ಅಲ್ಲೇ ಹಿತ್ಲು ಕಡೆಗೆ ಹೋಗಿ ಸೌದೆಯನ್ನು ಅಲ್ಲಿ ತಗೊಬಂದು ಸೌದೆ ಅಡುಗೆ ಒಲೆ ಉರಿ ಹಾಕ್ಬಿಟ್ಟು ಅಡುಗೆ ಮಾಡಿ ಬಿಸಿ ಬಿಸಿ ತಯಾರು ಮಾಡಿ ಎಲ್ಲ ಇಡಬೇಕು. ಎಲ್ಲ ಮುಖಂಡರು ಕಾರ್ಯಕರ್ತರೆಲ್ಲ ಬಂದು ತಂದೆಯವರೆಲ್ಲ ಹೊಟ್ಟೆ ಕೂತು ಊಟ ಮಾಡಿ ಮತ್ತೆ ಅದು ಮಲ್ಕೊಂಡು ಬೆಳಗ್ಗೆ ಪ್ರವಾಸ. ಅಂದ್ರೆ ತಾಯಿಯವರು ನಾವಿವತ್ತು ದೀಪಾವಳಿ ಅಂತ ಹೇಳಿದ್ರೆ ಕುಟುಂಬದ ಸದಸ್ಯರ ಜೊತೆ ಆಚರಣೆ ಮಾಡಬೇಕು ಅಂತೇಳಿ ಅನ್ನಿಸ್ತದೆ. ಯಡಿಯೂರಪ್ಪನವ್ರು ಯಾವತ್ತೂ ಕೂಡ ದೀಪಾವಳಿ ಇರಲಿ, ಗಣಪತಿ ಹಬ್ಬ ಇರಲಿ, ಯಾವತ್ತೂ ಇರಲಿ, ಕುಟುಂಬದ ಸದಸ್ಯರ ಜೊತೆ ಯಾವತ್ತೂ ಕೂಡ ಆಚರಣೆ ಮಾಡಿರ್ತಕ್ಕಂಥ ಉದಾಹರಣೆಗಳಿಲ್ಲ. ಯಾವತ್ತಿದ್ರು ಕಾರ್ಯಕರ್ತರ ಮಧ್ಯೆ ಪ್ರವಾಸದಲ್ಲೇ ಇರ್ತಾ ಇದ್ರು. ಆದ್ರೆ ನಮ್ಮ ತಾಯಿಯವರು ಯಾವತ್ತೂ ಕೂಡ ತಮ್ಮ ತಾಳ್ಮೆನ ಕಳೆದುಕೊಳ್ಳಿಲ್ಲ, ಯಾವತ್ತೂ ಕೂಡ ತಮ್ಮ ತಾಳ್ಮೆನ ಕಳೆದುಕೊಳ್ಳಿಲ್ಲ. ತಂದೆಯವರು ಎಷ್ಟೇ ಪ್ರವಾಸ, ತಿಂಗಳಿಗೊಂದ್ಸಲ ಶಿಕಾರಿಪುರಕ್ಕೆ ಬರ್ತಾ ಇದ್ರು, ಮನೆಗೆ ಬರ್ತಾ ಇದ್ರು. ಆದ್ರೂ ಕೂಡ ಅಮ್ಮ ಅವರು, ನಾನಿವತ್ತು ವೇದಿಕೆನಲ್ಲಿ ಬಂದು ನಿಂತ್ಕೊಂಡು ಇವತ್ತು ರಾಜ್ಯದ ಅಧ್ಯಕ್ಷ ಆಗಿ ಮಾತನಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಅಥವಾ ಮೊದಲ ಬಾರಿ ಶಿಕಾರಿಪುರ ಕ್ಷೇತ್ರದಿಂದ ನಾನು ಶಾಸಕನಾಗಿ ಇವತ್ತು ನನ್ನ ಕ್ಷೇತ್ರದ ಮತದಾರರಿಗೆ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ ಅಂತ ಹೇಳಿದ್ರೆ ಅದು ನನ್ನ ತಾಯಿಯ ಪ್ರೇರಣೆ ಮತ್ತು ಅವರು ತೋರಿಸ್ಕೊಟ್ಟಿರ್ತಕ್ಕಂಥ ಮಾರ್ಗ. ಇವತ್ತು ಕೂಡ ನಮ್ಮ ಶಿಕಾರಿಪುರ ಮನೆಯಲ್ಲಿ ಯಾರೇ ಬಂದ್ರು ಸಹ ಅಮ್ಮ ಅವ್ರು ತೋರಿಸ್ಕೊಟ್ಟಿದ್ದು, ಹೇಳ್ಕೊಟ್ಟಿರ್ತಕ್ಕಂಥ ಪಾಠ ಅಂದ್ರೆ, ಯಾರೇ ಬಂದ್ರು ಊಟ ಆಗಿದ್ಯಾ, ತಿಂಡಿ ಆಗಿದ್ಯಾ, ಬಂದಂತವ್ರು ಉಪಚಾರ ಮಾಡ್ತಕ್ಕಂಥದ್ದು. ನಮ್ಮ ತಾಯಿಯವ್ರು ಏನ್ ಹೇಳ್ಕೊಟ್ಟಿದ್ರು ಇವತ್ತು ಕೂಡ ನಮ್ಮ ಮನೆಯಲ್ಲಿ ಮುಂದುವರ್ಕೊಂಡು ಬಂದಿರತಕ್ಕಂಥದ್ದು. ಯಾಕೆ ಮಾತನ್ನ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಯಡಿಯೂರಪ್ಪನವರು ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ ಇವತ್ತು ಅಂತ ಹೇಳಿದ್ರೆ, ತಂದೆಯವ್ರನ್ನ ಅಥವಾ ಯಡಿಯೂರಪ್ಪವ್ರನ್ನ ಅಥವಾ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಗುರುತಿಸ್ತಕ್ಕಂಥ ಕೆಲಸ ಆಗಿದೆ ಅಂತ ಹೇಳಿದ್ರೆ, ಯಡಿಯೂರಪ್ಪನವರ ಯಶಸ್ಸಿನ ಹಿಂದಿರ್ತಕ್ಕಂಥ ಶಕ್ತಿ ಮತ್ತು ಪ್ರೇರಣೆ ನಮ್ಮ ತಾಯಿಯವರು ಮೈತ್ರಾದೇವಿಯವರು ಅನ್ನೋದನ್ನು ಕೂಡ ನಾನು ಈ ಸಂದರ್ಭ ನೆನಪು ಮಾಡ್ಕೊಳ್ಳೋಕೆ ಇಚ್ಛೆ ಪಡ್ತೇನೆ. ತಾಯಿಂದ್ರೆ ತುಂಬಾ ಸಂತೋಷ ಆಯ್ತು. ಯಾಕೆಂತ ಹೇಳಿದ್ರೆ, ನಾವಿವತ್ತು ಭಾರತೀಯ ಜನತಾ ಪಾರ್ಟಿ ಬಹಳ ಎತ್ತರಕ್ಕೆ ಬೆಳೆದು ನಿಂತಿದೆ. ಹಲವಾರು ಬಾರಿ ಹೇಳ್ತಾ ಇರ್ತೇನೆ, ಇವತ್ತು ನಾವು ಇವತ್ತು ಇಷ್ಟು ಎತ್ತರಕ್ಕೆ ಬೆಳೆದು ನಿಂತಿರ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಆ ಕಟ್ಟಡದ ಮೇಲ್ಭಾಗ ಅಷ್ಟೇನೆ ಕಾಣ್ತದೆ, ಆದ್ರೆ ಅಡಿಪಾಯ ನಮ್ಗೆ ಯಾವತ್ತೂ ಕೂಡ ಕಣ್ಣಿಗೆ ಕಾಣೋದಿಲ್ಲ. ಇವತ್ತು ಭಾರತೀಯ ಜನತಾ ಪಾರ್ಟಿ ಅಷ್ಟು ಸುಭದ್ರವಾಗಿರ್ತಕ್ಕಂಥ ನೆಲೆ ನಮ್ಮ ರಾಜ್ಯದಲ್ಲಿ ಕಂಡುಕೊಂಡಿದೆ ಅಂತ ಹೇಳಿದ್ರೆ ಲಕ್ಷಾಂತರ ಕಾರ್ಯಕರ್ತರೊಂದು ಪರಿಶ್ರಮ. ಇವತ್ತು ನಾನು ನಮ್ಮ ಬಿ ಬಿ ಶಿವಪ್ಪನವರ ಧರ್ಮಪತ್ನಿಯವರು ಸುಶೀಲಾ ಶಿವಪ್ಪನವ್ರನ್ನು ಕೂಡ ಇವತ್ತು ನೆನಪು ಮಾಡ್ಕೋಬೇಕು. ಆ ಕಾಲದಲ್ಲಿ ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಅನೇಕ ಹಿರಿಯರಿದ್ದಾರೆ. ಆ ರೀತಿ ಪ್ರಮೀಳಾ ನೇಸರ್ಗಿ ಅವರು ಶಾಸಕರಾಗಿ ಅವರು ಕೂಡ, ಅಂದ್ರೆ ಈ ಅನೇಕ ಹಿರಿಯರ ಒಂದು ತಪಸ್ಸಿದೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಇಷ್ಟು ಎತ್ತರಕ್ಕೆ ಬೆಳೆದು ಬಂದು ನಿಂತಿದೆ. ನಾನು ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭ ಸಂದರ್ಭದಲ್ಲಿ ಒಂದು ಭರವಸೆಯನ್ನ ತಮ್ಮೆಲ್ಲರೂ ಕೂಡ ಕೊಡ್ತೇನೆ. ಏನಪ್ಪಾ ಭರವಸೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ರಾಜ್ಯದಲ್ಲಿ ಇವತ್ತು ಲಕ್ಷಾಂತರ ಕಾರ್ಯಕರ್ತರು ಇವತ್ತು ಹಗಲು ರಾತ್ರಿ ಶ್ರಮವನ್ನು ಪಟ್ಟಿದ್ದಾರೆ ಪಕ್ಷ ಸಂಘಟನೆಗೋಸ್ಕರ. ಭಾರತೀಯ ಜನತಾ ಪಾರ್ಟಿ ಇವತ್ತು ದಕ್ಷಿಣ ಭಾರತದಲ್ಲಿ ಇವತ್ತು ಕರ್ನಾಟಕ ಅಂತ ಹೇಳಿದ್ರೆ ಹೆಬ್ಬಾಗಿಲು ಅಂತೇಳಿ ದೆಹಲಿಯ ನಾಯಕರು ಇವತ್ತು ನಮ್ಮನ್ನು ನೋಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಮುಂದೆ ದೊಡ್ಡ ಸವಾಲಿದೆ.
ಆ ಸವಾಲೇನಪ್ಪ ಅಂತ ಹೇಳಿದ್ರೆ, ಈ ರಾಜ್ಯದಲ್ಲಿರ್ತಕ್ಕಂಥ ಈ ಬಡವರ ವಿರೋಧಿ, ಈ ಭ್ರಷ್ಟಾಚಾರಿ, ಅಭಿವೃದ್ಧಿ ಶೂನ್ಯ ಸರ್ಕಾರವನ್ನ ಕಿತ್ತೊಗೆತಕ್ಕಂಥ ಕೆಲಸ ಇವತ್ತು ನಾವು ಎಲ್ಲರೂ ಸೇರಿ ಇವತ್ತು ಮಾಡಬೇಕಾಗಿದೆ. ನಾವು ಎಲ್ಲರೂ ಸೇರಿ ಇವತ್ತು ಮಾಡಬೇಕಾಗಿದೆ. ಆಗ ನಾವು ಈ ಶುಭ ದಿನದಂದು ನಾವೊಂದು ಪ್ರತಿಜ್ಞೆಯನ್ನ ಮಾಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನ ಕರ್ನಾಟಕ ರಾಜ್ಯದಲ್ಲಿ ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರಕ್ಕೆ ತರ್ತಕ್ಕಂಥ ನಿಟ್ಟಿನಲ್ಲಿ ನಾವು ನೀವು ಎಲ್ಲರೂ ಸೇರಿ ಶ್ರಮವನ್ನ ಹಾಕೋಣ. ನನಗೆ ಸಂಪೂರ್ಣ ವಿಶ್ವಾಸ ಇದೆ, Bharatiya Janata Party with absolute majority, ಸ್ವಂತ ಶಕ್ತಿ ಮೇಲೆ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ತರ್ತಕ್ಕಂಥ ಶಕ್ತಿ ನಮ್ಮ ಕಾರ್ಯಕರ್ತರಿಗಿದೆ ಅನ್ನುವ ಸಂಪೂರ್ಣ ಭರವಸೆ ನನಗೆ ಖಂಡಿತ ಇದೆ. ನಾವು ನೀವೆಲ್ಲರೂ ಸೇರಿ ಒಟ್ಟಾಗಿ ದುಡಿಯೋಣ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ತುಂಬಾ ಸಂತೋಷ ಆಗಿದೆ. ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ, ತಾವೆಲ್ಲರೂ ಸ್ವಲ್ಪ ಬೆಳಗ್ಗಿನ ನಿಮ್ಮ ಕೆಲಸ ಕಾರ್ಯಗಳನ್ನು ಎಲ್ಲವನ್ನೂ ಕೂಡ ಬದಿಗಿಟ್ಟು ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಕರೆದಿದ್ದಾರೆ. ನಾವು ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಣೆ ಮಾಡಬೇಕು ಅಂತೇಳಿ ಒಂದು ರೀತಿ ಹಬ್ಬದ ವಾತಾವರಣ ಇವತ್ತು ಜಗನ್ನಾಥ ಭವನದಲ್ಲಿ. ಯಾರೋ ನೋಡಿದ್ರೆ, ಹೊರಗಡೆ ನೋಡಿದ್ರೆ ಏನೋ ಮದುವೆ ಯಾವ್ದೋ ಕಾರ್ಯಕ್ರಮ ಇದೆ, ಮನೇಲೇನೋ ಶುಭ ಕಾರ್ಯಕ್ರಮ ಇದೆ, ಆ ಭಾವನೆ ಬರಬೇಕು. ಆ ರೀತಿ ತಾವೆಲ್ಲರೂ ಕೂಡ ಬಹಳ ಸಂತೋಷದಿಂದ ಇವತ್ತು ಬಂದಿದ್ದೀರಿ. ತಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಋಣಿಯಾಗಿದ್ದೇನೆ ಅನ್ನೋ ಮಾತನ್ನೇ ಸಂದರ್ಭ ಹೇಳುತ್ತಾ ತಮ್ಮೆಲ್ಲರೂ ಕೂಡ ವಂದಿಸ್ತಾ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ, ವಂದನೆಗಳು.
ಉದ್ಘಾಟಕರ ನುಡಿಗಳನ್ನಾಡಿದಂತ ಶ್ರೀ BY Vijayendra ಅವರಿಗೆ ಧನ್ಯವಾದಗಳು. ಈಗ ನಾವು ಸನ್ಮಾನಿಸಿದಂತ ಸಾಧಕಿಯರು.